ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಸ್ವಾಗತ. ಇವತ್ತೆ ಅಂತಂದರೆ ಕಂಟ್ಲಿ ಬಂದಿತ್ತು. ಕಂಟ್ಲಿ ಅಂದರೆ ಯಾವ ಬಾಲಿ ಅಂತ ಕಾಣಿಕೆ ತೋರಿಸ್ತೆ ಕಣಿ ನಿಮಗೆ. ನಿಮ್ಮ ಕಂಟ್ಲಿ ಅಂದರೆ ಗೊತ್ತಾದಿಲ್ಲ ಕೆಲವರಿಗೆಲ್ಲ. ಮೀನು ಸಿಕ್ಕಿತ್ತ ಒಂದು ಎಪ್ಪತ್ತೆಂಬತ್ತು ಕೆ ಜಿ ಮೇಲೆ ಇರ್ಬೋದು ನನ್ನ ಪ್ರಕಾರ. ಈಗ ಬಾಲಿ ಎಳ್ಕಂತಿದ್ರೆ ಕಣಿ, ಇಷ್ಟೊತ್ತರಿ ನಾನು ಎಳ್ತಿದ್ನಾಯ್ತು, ಅದಕ್ಕೆ ವೀಡಿಯೋ ಮಾಡೋಕ್ಕೂ ಇಲ್ಲ.
ಅಡಿದ ಅಡಿದ
ಹಾಡಿ
ಅಲ್ಲಿ ಬಾಡ ಬಚ್ಚಿ
ನೋಡಿ ಗೆಳೆಯರಿ, ಮೀನು ತುಂಬ ಮೀನು ಸಿಕ್ಕಿದೆ ಇವತ್ತು. ಇದು ಈ ವರ್ಷದಾಗ ಇದೇ ಫಸ್ಟ್ ಈ ಇದಕ್ಕೆ ಇಷ್ಟಪ್ಪ ಮೀನು ಸಿಕ್ಕದು. ಯಾಕಂದರೆ ಈ ಸಲ ಜಾಸ್ತಿ ಹೊಯ್ಲಿಲ್ಲ ಕಂಟ್ಲಿ. ಅಡಿಗೆ ಒಳ್ಳೆ ಮೀನು ತಾಗಿತ್ತು ಹೊಸ ಬಲ.
ಅದಿಲ್ಲದ.
ಇದೆಲ್ಲ ಹಳಿ ಬಲಿಯ, ಅಡಿನ ಬಲ ಒಳ್ಳೆ ಮೀನು ತಾಗಿದೆ. ಆ ಜಾರಿ ರಾಸಿ ಎಲ್ಲ ಅದನ್ನ ಖಾಲಿ ಬಂಗಡಿ ತಾಗಿರೋ ಒಂಥರ ಖುಷಿ ಆತ್ತಾರೆ. ಅಲ್ಲ ಸಣ್ಣ ಸಣ್ಣ ಮೀನು ಇತ್ಕಣಿ, ಸಣ್ಣ ಸಣ್ಣದೆಲ್ಲ ತೋರಿತ್ಕಣಿ, ಅದೆಲ್ಲ ಸಿಕ್ಕರೆ ಚ್ವಾರಿ. ಹೊಸ ಬಲ ಮೀನು ಬಪ್ತು ಇಡಿ ಮಾಡ್ರೆ ಒಳ್ಳೆ ಬರ್ತಿತ್ತು. ಇದ್ರಾಗ ಅಷ್ಟಿಲ್ಲ ಮೀನು, ಎಂತಕ್ಕಂದ್ರೆ ಹಳಿ ಬಲಿ ಹರಿದದು. ಮತ್ತು ಅಂಜಲೆಲ್ಲ ಸಿಕ್ಕಿತ್ತು, ಅಂಜಲ್ ಮೀನು. ಆಳ ಸಮುದ್ರದಲ್ಲಿದ್ದೇವೆ ನೋಡಿ ಫ್ರೆಂಡ್ಸ್. ಈಚೆ ಕಾಣಿ ಹೇಗಿತ್ತಂತ ಕಾಣಿ ಸೀನ್. ಈಗ ಬೆಳಗಾಪ್ ಶುರು ಆಯ್ತು. ಮತ್ತೆ ಅಂತಂದರೆ ನಾವು ಎಷ್ಟು ಗಂಟೆ ಬಂದಂದರೆ ನಾಲ್ಕು ಗಂಟೆ ಬಂದಿದ್ದು ಆಯಿತಾ. ನಾಲ್ಕು ಗಂಟೆಗೆ ಬಂದು ಒಂದು ಸ್ವಲ್ಪ ಬಲಿ ಹಾಕಿ ಕಾಂತ ಒಂದು ಎರಡು ಮೂರು ಬಂಗಡಿ ಸಿಕ್ತು. ಅದಕ್ಕೆ ಬೇರೆ ಪ್ಲೇಸಿಗೆ ಹೋಯ್ತು, ಬೇರೆ ಪ್ಲೇಸಿಗೆ ಬಂದು ಬಲಿ ಹಾಕ್ತು, ಅಲ್ಲಿ ಒಳ್ಳೆ ಮೀನು ಸಿಕ್ತು. ನಾಲ್ಕು ಗಂಟೆಗೆ ಎತ್ಕೊಂಡು ಈಗ ಕೆಲಸ ಎಷ್ಟು ಗಂಟೆ ಆಗ್ಬೋದು ಅಂದರೆ ಮುಗುದು ಒಂದು ಹನ್ನೊಂದು ಹನ್ನೆರಡು ಗಂಟೆ ಆಯ್ತು. ಈ ಥರ ಬೇರೆ ಬೇರೆ ಎಕ್ಸ್ಟ್ರಾ ಮೀನೆಲ್ಲ ತಾಗಿರು. ಖಾಲಿ ಬಂಗಡಿ ಯಾರು ಪಟ ಪಟ ಕೆಲಸ ಆಯ್ತು. ಈ ಕಾಣಿಕೆ ಈಗ ಎಷ್ಟೊತ್ತಾಯ್ತಂತ ಕಾಣಿ ನೀವು ಬಂಗಡಿ ಎಳ್ಕಂಬ್ದು, ಬಂಗ ಮೀನು ಬಲಿ ಎಳ್ಕಂಬ್ದು. ಮೀನು ಹೇಗೆ ಬರುತ್ತಿದೆ ನೋಡಿ ಗೆಳೆಯರಿ. ಯೂಟ್ಯೂಬಿಗೆ ವೀಡಿಯೋ ಇಲ್ಲ ಇಲ್ಲ ಅನ್ಕಂಡೆ, ಇವತ್ತೊಂದು ವೀಡಿಯೋ ಸಿಕ್ತಂತು.
ಇದ್ರ ಫ್ಲ್ಯಾಗ್ ಎಲ್ಲಿತ್ತು ಅಂತ ತೋರಿಸ್ತೆ ಕಣಿಗೆ. ಇದು ಎಂಡ್, ಬಲಿ ಎಂಡ್. ಓ ಇಲ್ಲಿ ತೋರಿಸ್ ಕಣಿ, ಅದು ಫ್ಲ್ಯಾಗ್. ಅದು ಮತ್ತೊಂದು ಫ್ಲ್ಯಾಗ್ ದೋಣಿ ಒಳಗಿತ್ತು, ಅದ್ರಲ್ಲಿ ಮುಂದಿತ್ತು, ತೋರಲಿಲ್ಲ. ಈಗ ಇವತ್ತು ಹೊಸ ಬಲಿ ಹಾಕೋಕೆ ಇದಕ್ಕೆ ಅಂದರೆ ಸುಮಾರು ದಿನ ಆಯ್ತು ಈ ದೋಣಿ ಇದು. ಇದ್ರಾಗ ಜಾಸ್ತಿ ಫಿಶಿಂಗ್ ಮಾಡಿಲ್ಲ. ಒಂದು ಬಂಗಡಿ ಉದುರೋಯ್ತು ಕಣಿ, ಅಲ್ಲಿ ಕಣಿ. ಅದನ್ನು ತಿರ್ಸಿ ತಗೊಂಡ್ರಿ. ಈಗ ಬಂತಾ? ಹಾಂ, ಬಂತು ಕಣಿ. ಲೀಟ್ ಒಂದು ಬಂಗಡಿ. ಮತ್ತೆ ಎಂತ ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದಾರೆ, ಸಬ್ಸ್ಕ್ರೈಬ್ ಆಗಿ ನಮಗೊಂದು ಹೆಲ್ಪ್ ಆಗ್ತದೆ. ಎಂತಕ್ಕಂದರೆ ಹೆಚ್ಚಿನವರೆಲ್ಲ ಫಿಶಿಂಗ್ ಕಂಟೆಂಟ್ ಕಾಂಬರೇ ಇರೋದು, ಕಾಣ್ತಾರೆ, ಸಬ್ಸ್ಕ್ರೈಬ್ ಮಾಡೋದಿಲ್ಲ. ಅದೇ ಸಬ್ಸ್ಕ್ರೈಬ್ ಮಾಡದಿದ್ದರೆ ನಿಮ್ಮ ನೋಟಿಫಿಕೇಷನ್ ಬರ್ತದೆ, ನಾವು ಮತ್ತೆ ಎಂತ ವಿಡಿಯೋ ಹಾಕೋದು. ಇದೆಲ್ಲ ಈಗ ಸ್ವಲ್ಪ ದಿನ ಹಾಕು, ದೊಡ್ಡ ದೊಡ್ಡ ಮೀನಿಂದೆಲ್ಲ ಶುರು ಆಗ್ತದೆ. ಕುಯ್ಡೆಲ್ಲ ಆ ಬಲಿಯೆಲ್ಲ ಹಾಕು ಶುರು ಮಾಡ್ತು ಕಣಿ. ಎಲ್ಲರಿಗೆಲ್ಲ ಕಾಮ್ಕೆ ಸಿಕ್ಕುದಿಲ್ಲ ದೊಡ್ಡ ದೊಡ್ಡ ಮೀನೆಲ್ಲ, ನಾವು ಹಿಡುತ್ತೆ. ಎಂತಕ್ಕಂದರೆ ಸಬ್ಸ್ಕ್ರೈಬ್ ಆಗ್ತಿಲ್ಲ, ಅದಕ್ಕೆ ಸಬ್ಸ್ಕ್ರೈಬ್ ಆಯ್ನಿ, ಹೆಚ್ಚಿನ ವೀಡಿಯೋ ಎಲ್ಲ ಬರ್ತಾ ಇರುತ್ತೆ ನಿಮಗೆ. ಮತ್ತು ನಮ್ಮದು ಒಂದು ಇಪ್ಪತ್ತೈದು ಎಚ್ ಪಿ ಇಂಜನ್ ಇತ್ತು, ಇದು ಸೇಲ್ ಮಾಡೋದಕ್ಕೆ ಇತ್ತು ಈ ಸಲ. ಯಾರಿಗಾದ್ರು ಬೇಕಾದ್ರೆ ಹೇಳಿ, ಇಲ್ಲೇ ಎತ್ಕಣಿ. ಇಪ್ಪತ್ತೈದು ಒಂದು ಪಾಯಿಂಟ್ ಇತ್ತು ಅಷ್ಟೇ ಮಧ್ಯೆ. ಇಂಜನ್ ಮಾತ್ರ ಒಳ್ಳೆ ಕಂಡೀಷನ್ ಆಗಿತ್ತು. ಎಷ್ಟು ಕೆ ಜಿ ಬಂಗಡಿ ಇರ್ಬೋದು ಪಾಪ?
ಎಪ್ಪತ್ತೆಂಬತ್ತು.
ಎಪ್ಪತ್ತೆಂಬತ್ತಷ್ಟೇ ಅಲ್ಲ? ಕರೆಕ್ಟ್ ಈ ಬಲಿಗೆಲ್ಲ ಕರೆಕ್ಟ್ ತಾಗಿರ್ ನೂರು ಕೆ ಜಿ ಆತಿತ್ತು.
ಅಲ್ಲಿ ಬರಲಿ ಅಲ್ಲಿ ಬರ ಬಾರ್ಡರ್.
ಅಡಿಗೆ ಒಳ್ಳೆ ಮೀನು ತೆಗಿತಾಯ್ತು ಅಡಿನ ಬಲಗೆ. ಬಂಗಡಿ ಮೀನು ಆಯ್ತು, ಈಗ ಬಾಲಿ ಮುಗೀತು ಫೈನಲಿ.
ಚೂರು ನೀರು ಹಾಕು, ಸಣ್ಣ ಕ್ಯಾನ್ ಕೊಡು. ಬರಲ್ಲ, ನೀರು ಹೊಡಿ. ಬಲಿ ಮೇಲೆ ನೀರು ಹಾಕು ಒಂಚೂರು. ದೊಡ್ಡ ಕ್ಯಾನ್ ಹೊಡಿಲ್ಲ.
ಹೆಂಗಿತ್ತಂತ ಕಾಣಿ. ಅಂದರೆ ಇದು ಜೀರೋ ಪಾಯಿಂಟ್ ಫೈವ್ ಮೀನು ಇದ್ದಂಗೆ ಇಲ್ಲ ಅಂಬಂಗೆ ಇರುತ್ತೆ, ಆದರೆ ಒನ್ ಎಕ್ಸ್ ಗಾಡಿ ಗೊತ್ತಾಯ್ತು ಮೀನು.
ಹಾಂ, ಭಾಳ ತೊಳಿ ಮ.
ಸುಮಾರು ಒಂದು ಎಂಬತ್ತು ಕೆ ಜಿ ಅಡಿಗೆಲ್ಲ ಸೇರಿ ಇದೆ ಕಣೆ. ಬಾಟೆ ಎಳ್ಕೊಂತಿದ್ರೆ ಕಣೆ. ಇದು ನಮ್ಮ ಗುರ್ತಕ್ಕೆ. ಅದ್ರಾಗ ಮೇಲೆ ಒಂದು ಲೈಟ್ ಇರುತ್ತೆ ರಾತ್ರಿ ತೋರಕ್ಕೆ, ಅಂದರೆ ಬೇರೆ ಯಾವ ದೋಣಿ ಬಂದು ಇಲ್ಲಿ ಬಲಿ ಹಾಕೋಕ್ಕಾಗಲ್ಲ.
ಈಗ ಮ್ಯಾಲ ಹೋಯ್ ಮೀನೆಲ್ಲ ತಪ್ಪಿಸಿ ಎಂತ ಅತ್ತಂದು ಕಾಂಬ ಮುಂದೆ. ಮತ್ತು ನಾ ಎಂತ ಅಂದ್ಕೊಂಡೆ ಆಯ್ತಂದ್ರೆ, ನಿನ್ನೆ ಆ ಬಾಲಿ ಬ ಮ್ಯಾನ್ ತಪ್ಸೋದೆಲ್ಲ ವೀಡಿಯೋ ಮಾಡ್ಕೊಂಡು ಮಾಡಿದೆ. ಅದು ತಪ್ಸೋದೆಲ್ಲ ವೀಡಿಯೋ ಮಾಡೋಕೆ ಟೈಮ್ ಸಿಕ್ಕಿಲ್ಲ. ಎಂತಕ್ಕಂದ್ರೆ ಆ ಬಂಗಡಿಗೆ ಲೇಟ್ ಆಗಿ ತಗೊಂಡು ಹೋದ್ರೆ ರೇಟ್ ಸಿಕ್ಕುದಿಲ್ಲ. ಅದಕ್ಕೋಸ್ಕರ ಪಟ ಪಟ ತಪ್ಪಿಸಿ ಕೊಟ್ಟು ಮಂತು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ನಿಮಗೆ ಈ ವಿಡಿಯೋ ಅಂತ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಟಾಟಾ, ಬಾಯ್.